ಬೇಕಾ? ಹಲೋ, ಹುಡುಕ್ತು.
ಮೊನ್ನೆ ಡಬ್ಬದೊಳಗೆ ಮುಖ ಹಾಕಿತ್ತಲ್ಲ,
ಹ್ಮ್
ಒಂಚೂರು ಡಬ್ಬ ಕೆಳಗಿಡಿ.
ಒಳ್ಳೆ ಹುಡುಗಿ ಇದು, ಡಬ್ಬಕ್ಕೆಲ್ಲ ಬಾಯ್ ಆಗ್ತದೆ. ಎಷ್ಟು ಒಳ್ಳೇದು ಇದೆಲ್ಲ, ಡಬ್ಬದೊಳಗೆಲ್ಲ ಬಾಯ್ ಆಗ್ತದೆ.
ಕೂತ್ಕೊಂಡಿಕ್ಕಿದು ಕೂತ್ಕೊಂಡಿದ್ದಿಲ್ಲ, ಹೇಳ್ತಿದ್ದು ಹಾಕಿ ಹಾಕಿ ಹೇಳಿ.
ಇಲ್ಲ, ಗೊತ್ತಾ ಇಲ್ಲ ಒಳಗೆ ನೋಡು, ಅದೆಷ್ಟು ಒಳ್ಳೆ ಥರ ಆಡ್ತಿದೆ. ಆಗ್ತದ ಆತಿ.
ಅದೀಗ ವಿಡಿಯೋ ಮಾಡ್ತಿದ್ದೇಳೆ ಹೋಯ್ದಿಲ್ಲ ಅದರೊಳಗೆ,
ನೀರು ಕಲ್ತಿದ್ವ,
ಇಲ್ಲ ಸೀದಾ ಡಬ್ಬದ ಒಳಗೆ ಹೋಗ್ತಿತ್ತು.
ಬುದ್ಧಿ ಕಲ್ತಿದ್ದೆ. ಓಕೆ.
ಅದು ನೋಡು, ಅದ್ರ ಮೇಲೆ ಹತ್ತು ಕೂತ್ಕೊಂಡಿಕ್ಕಿದ್ದು. ಆರುಷಿ ಇವಾಗ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಂಬಿಟ್ಟು ಡ್ರಾಯಿಂಗ್ ಮಾಡ್ತಾ ಕೂತಿದ್ದಾಳೆ. ಆರುಷಿ ಕೆಳಗಡೆ ಎಲ್ಲ ಬುಕ್ಸ್ ಎಲ್ಲ ಹಾಡಿಟ್ಟಿದ್ಯಲ್ಲ, ಕೆಳಗಡೆ ನಿಂದೆ ಬುಕ್ಸ್ ಅಲ್ದ ಅದು?
ಆಲ್ಮೋಸ್ಟ್
ಎಂತ ಮಾಡ್ತಾ ಇದ್ದೆ? ಲಂಗ ಬ್ಲೌಸಾ?
one dress, one frock.
ನಿನ್ನ ಡ್ರೆಸ್ಸಾ? ಮತ್ತೊಂದು ಲಂಗ ಬ್ಲೌಸ್ ಮಾಡಿದ್ಯಲ್ಲ ಇವಾಗ?
ದಾಡಿ ನಾನು ಫೋಟೋ ಮಾಡಿ.
ಅವು ಮತ್ತೊಂದು ಲಂಗ ಬ್ಲೌಸ್ ಹಾಕಿ ಮಾಡ್ತಿದ್ದೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ನಾನು ನಿನ್ನೆ ಹೊರಗಡೆ ಹೋಗಿದ್ದೆ, ಬರುವಾಗ ಲೇಟ್ ಆಗಿಬಿಡ್ತು. ಅದಕ್ಕೋಸ್ಕರ ಈಗ ಬೆಳಿಗ್ಗೆ ದಿಢೀರಂತ ಒಂದು ತಿಂಡಿನ ಮಾಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ದೋಸೆನ ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಹತ್ತೇ ಹತ್ತು ನಿಮಿಷದಲ್ಲಿ ನಾವು ರೆಡಿ ಮಾಡ್ಕೋಬೋದು. ಆಲ್ರೆಡಿ ಅದನ್ನ ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿರೋದ್ರಿಂದ ಮತ್ತೆ ಈಗ ಇಲ್ಲಿ ಶೇರ್ ಮಾಡ್ತಾ ಇಲ್ಲ. ಇವತ್ತಿನ ವ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ನಾನು ದೋಸೆ ಹಾಕ್ಕೊಳ್ತಾ ಇದ್ದೀನಿ. ಇದು ದೋಸೆ ಹಿಟ್ಟಿನ ಹದದಲ್ಲಿ ರೆಡಿ ಮಾಡಿಕೊಂಡ್ರೆ ದೋಸೆ ಹಾಕ್ಕೋಬೋದು, ಇಲ್ಲ ನೀರು ದೋಸೆ ಹದದಲ್ಲಿ ರೆಡಿ ಮಾಡಿಕೊಂಡ್ರೆ ನೀರು ದೋಸೆ ಕೂಡ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ. ಇವಾಗ ಸಾಯಂಕಾಲ ಅಕ್ಕ ಮತ್ತು ಅಕ್ಕನ ಅತ್ತೆ ಮಾವ ಅಕ್ಕನ ಮಕ್ಕಳು ಎಲ್ಲ ಬರ್ತಾರೆ. ತುಂಬಾ ಖುಷಿ ಆಗ್ತಾ ಇದೆ. ಈವ್ನಿಂಗ್ ಟೈಮಲ್ಲಿ ಬರ್ತೇನೆ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಊಟಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ದೆ.
ಇಲ್ಲ, ಬರೋಕ್ಕಾಗಲ್ಲ, ಈವ್ನಿಂಗ್ ಟೈಮಲ್ಲಿ ಬರ್ತೀವಿ ಅಂತ ಹೇಳ್ತಾಯಿದ್ರು. ಅಕ್ಕನ ಮಗನಿಗೆ ಸ್ಕೂಲಿದೆ, ಸ್ಕೂಲಿಂದ ಬಂದ ಮೇಲೆ ಬರ್ತೀವಿ ಅಂತ ಹೇಳ್ತಾಯಿದ್ರು. ಅಕ್ಕನ ಅತ್ತೆ ಮಾವ ನಮ್ಮ ಮನೆಗೆ ತುಂಬ ವರ್ಷದ ನಂತರ ಬರ್ತಾ ಇದ್ದಾರೆ. ನಮ್ಮ ಈ ಮನೆ ಗೃಹ ಪ್ರವೇಶ ಆದಾಗ ಬಂದಿದ್ದರು, ಆಗಲೇ ಏಳು ವರ್ಷ ಆಯಿತು. ತುಂಬ ಖುಷಿ ಆಗತ್ತೆ. ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ತುಂಬಾ ಒಂಥರ ಸಂಭ್ರಮದ ವಾತಾವರಣ ಇರುತ್ತೆ ಅಲ್ವಾ ಮನೆಯಲ್ಲಿ. ಅಕ್ಕನ ಮಗನ ಉಪನಯನಕ್ಕೆ ಹೋದಾಗ ನಾವು ಗೃಹ ಪ್ರವೇಶನ ಕರೆದು ಬಂದಿದ್ವಿ. ಆವಾಗ ಅವರಿಗೆ ಬರೋದಕ್ಕಾಗಿರಲಿಲ್ಲ. ಇವಾಗ ಅವರು ಅಕ್ಕನ ಮನೆಗೆ ಬಂದಿದ್ದರು, ಅದಕ್ಕೆ ಬನ್ನಿ ಅಂತ ಕರೆದ್ವಿ, ಬರ್ತೀವಿ ಅಂತ ಹೇಳಿದ್ರು. ತುಂಬಾ ಖುಷಿ ಆಯಿತು ನಮಗೂ. ಅವ್ರ ಮನೆಗೆ ಹೋದಾಗ ನಮಗೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅವರು, ತುಂಬ ಪ್ರೀತಿಯಿಂದ ನೋಡ್ಕೋತಾರೆ. ಒಳ್ಳೆ ಮನಸ್ಸಿರುವಂಥವ್ರು, ತುಂಬ ಖುಷಿ ಆಗತ್ತೆ ಅವ್ರ ಜೊತೆ ಮಾತಾಡಿದಾಗಲೆಲ್ಲ. ಹಾಗೆಯೇ ಹಿರಿಯರಲ್ಲಿ ತುಂಬ ಅನುಭವ ಕೂಡ ಇರುತ್ತೆ ಅಲ್ವ, ಎಷ್ಟು ಅನುಭವದ ಮಾತುಗಳನ್ನೆಲ್ಲ ಹೇಳ್ತಾರೆ, ಕೇಳೋದಕ್ಕೆ ತುಂಬಾ ಖುಷಿ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತೇಳಿ. ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ ಇದು. ದಿಢೀರಂತ ಕೂಡ ಮಾಡ್ಕೋಬಹುದು, ತುಂಬ ಸುಲಭ. ಇವಾಗ ಇದು ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಇದನ್ನ ತಿರುವಿ ಹಾಕೋಣ. ಮಧ್ಯಾಹ್ನ ಊಟಕ್ಕೆ ಕಡಲೆ ಸಾಂಬಾರು ಮಾಡಿದ್ದೆ, ಹಾಗೆಯೇ ಬೀನ್ಸಿನ ಸಾಸಿವೆ ಮಾಡಿದ್ದೆ, ಮತ್ತು ನೆಲ್ಲಿಕಾಯಿ ಚಟ್ನಿ ಮಾಡಿದ್ದೆ. ಅದನ್ನೆಲ್ಲ ನಾನು ವಿಡಿಯೋ ಮಾಡಿಲ್ಲ, ಯಾಕೆಂದರೆ ತುಂಬ ಗಡಿಬಿಡಿಯಲ್ಲಿದ್ದೆ ನಾನು, ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕಾಗಿಲ್ಲ. ಈವ್ನಿಂಗ್ ಟೈಮಲ್ಲಿ ಬರ್ತಿದ್ದಾರೆ, ಏನಾದರೂ ತಿಂಡಿ ಮಾಡೋಣ ಅಂತ ನೋಡ್ತಾ ಇದ್ದೆ. ಮಧ್ಯಾಹ್ನ ಊಟಕ್ಕೆ ಬಂದರೆ ತುಂಬಾ ಚೆನ್ನಾಗಿರ್ತಿತ್ತು, ಬರೋದಕ್ಕಾಗಲ್ಲ ಅಂತಂದರು. ಸ್ವಲ್ಪ ಬೇಜಾರಾಯಿತು, ಆದರೂ ಪರವಾಗಿಲ್ಲ, ಇಷ್ಟಾರು ಬರ್ತಾ ಇದ್ದಾರಲ್ಲ ಅಂತ ಖುಷಿ ಆಯಿತು. ಪೂರಿ ಸಾಗು ಮತ್ತು ಮಾವಿನ ಹಣ್ಣು ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಇದು ಹೆಚ್ಚಾಗಿ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೂ. ಹಾಗೆಯೇ ಸ್ವಲ್ಪ ಹೊಟ್ಟೆ ಕೂಡ ತುಂಬ್ದಂಗೆ ಆಗುತ್ತೆ, ಊಟ ಮಾಡಿ ತುಂಬ ಹೊತ್ತಾಗಿರುತ್ತೆ, ಅದಕ್ಕೋಸ್ಕರ ಇದೇ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಅದಕ್ಕೋಸ್ಕರ ನಾನಿಲ್ಲಿ ಸಾಗು ಮಾಡ್ತಾ ಇದ್ದೀನಿ, ಆಲೂ ಸಾಗು ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇದು ಪೂರಿ, ಚಪಾತಿ, ಪುಲ್ಕ ಮತ್ತು ದೋಸೆ ಜೊತೆಗೆಲ್ಲ ತುಂಬ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದನ್ನು ಕೂಡ ಆಲ್ರೆಡಿ ನಾನು ಗಾಯತ್ರಿ ಕಿಚನಲ್ಲಿ ಶೇರ್ ಮಾಡಿದ್ದೀನಿ. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಬೇಕಾದರೆ ಚೆಕ್ ಮಾಡ್ಕೊಳ್ಳಿ. ಖಂಡಿತ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಚಪಾತಿ ಜೊತೆ ಇದನ್ನ ಕಳಿಸ್ಬೋದು. ಅಕ್ಕ, ಅಕ್ಕನ ಮಕ್ಕಳು ಮತ್ತು ಅಕ್ಕನ ಅತ್ತೆ ಮಾವ ಎಲ್ಲ ಬಂದರು. ಅಕ್ಕ ಬರ್ತಿದ್ದಂಗೆ ನನ್ನ ಜೊತೆಗೆ ಪುರಿ ಮಾಡೋದಕ್ಕೆ ಬಂದುಬಿಟ್ಲು. ನೋಡಿ, ಇವರೇನೆ ಅಕ್ಕನ ಅತ್ತೆ ಮಾವ. ಆಲ್ರೆಡಿ ಉಪನಯನದ ವಿಡಿಯೋದಲ್ಲಿ ನೀವು ನೋಡಿರ್ತೀರ. ಹಾಗೆ ಅಕ್ಕನಿಗೆ ಒಬ್ಬನೇ ಮಗನ ಅಂತ ಕೇಳ್ತಾ ಇದ್ರಲ್ವ, ಇವನು ಅಕ್ಕನ ಹಿರೇ ಮಗ. ನಾನು ಉಪನಯನದಲ್ಲಿ ತೋರಿಸಿದ್ದೆ, ಆದರೆ ಹೇಳಿರಲಿಲ್ಲ. ತುಂಬ ಜನ ಕಮೆಂಟಲ್ಲಿ ಕೇಳಿದ್ರಿ. ಜಾಸ್ತಿ ಎಲ್ಲ ವಿಡಿಯೋ ಮಾಡೋದಕ್ಕಾಗಿಲ್ಲ, ಯಾಕೆ ಅಂತಂದರೆ ಮಾತಾಡ್ತಾ ಇದ್ವಿ, ಹಾಗೆಯೇ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು. ಖುಷಿ, ಆರುಷಿ, ಕೃತಿಕೆಲ್ಲ ಆಟ ಆಡ್ತಾಯಿದ್ರು. ಅವ್ರನ್ನ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ, ಅವರು ಸಿಕ್ಕೇ ಇಲ್ಲ.
ಹಾಗೆಯೇ ಅಕ್ಕನ ಹಿರೇ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ. ಅವನಿಗೆ ಇವಾಗ ರಜೆ ಇರೋದ್ರಿಂದ ಅವನು ಬಂದಿದ್ದ. ತುಂಬ ದಿವಸದಿಂದ ಬಾ ಅಂತ ಕರಿತಾನೆ ಇದ್ದೆ. ಅವನಿಗೆ ಒಂದು ತಿಂಗಳ ರಜಾ ಇತ್ತು. ಪುರಿ, ಸಾಗು, ಪಾಯಸ ಇದೆಲ್ಲ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ತುಂಬಾ ಚೆನ್ನಾಗಾಗಿದೆ ಅಂತ ಹೇಳ್ತಾಯಿದ್ರು. ಹಾಗೆಯೇ ಮತ್ತೆ ಹಳ್ಳಿ ಅತ್ತೆ ಹೇಳ್ತಾಯಿದ್ರು, ಏನಾದರೂ ತಿಂಡಿ ಬೇಕಂದರೆ ನಿಮ್ಮನೆಗೆ ಬಂದುಬಿಡ್ತೀನಿ ಅಂತ ತಮಾಷೆ ಮಾಡ್ತಾಯಿದ್ರು. ನಾವು ಏನಾದರೂ ತಿಂಡಿ ಮಾಡಿದಾಗ ಚೆನ್ನಾಗಾಗಿದೆ ಅಂತೇಳಿ ಖುಷಿ ಪಟ್ಕೊಂಡು ತಿಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ ಮಾಡಿದವರಿಗೆ. ಹಾಗೆ ಹೊಸ ಬಿಲ್ಡಿಂಗಿಗೂ ಕೂಡ ಕರ್ಕೊಂಡೋಗಿ ಬಂದ್ವಿ. ತುಂಬಾ ಖುಷಿ ಪಟ್ಕೊಂಡ್ರು ಅವರು, ತುಂಬ ಪ್ರೀತಿ ಪಟ್ಕೊಂಡ್ರು. ನಮಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆಯೇ ಈಗ ಸಾಯಂಕಾಲ ಹೊರಟು ನಿಂತರು ಅವರು. ಉಳ್ಕೊಳ್ಳಿ ಅಂತ ತುಂಬಾ ಹೇಳ್ತಾ ಇದ್ದೆ, ಆದರೂ ಹೊರಟುಬಿಟ್ರು ಅವರು. ಹಸ್ಬೆಂಡಿಗೆ ಅವ್ರನ್ನ ಬಿಡೋದಕ್ಕೆ ಅಂತ ಹೊರಟರು. ಹಾಗೆ ಅವರು ಊರಿಂದ ತೊಗೊಂಡು ಬಂದಿರುವಂಥ ಶಾನ್ ಬಾಳೆಕಾಯಿ, ಹಾಗೆ ಬಾಳೆಹಣ್ಣು, ಕನ್ನೆಕೊಡಿ ಎಲ್ಲ ತೊಗೊಂಡು ಬಂದಿದ್ದರು. ನಾನಿಲ್ಲಿ ಶಾನ್ ಬಾಳೆಕಾಯಿ ಪಳದೆ ಮಾಡ್ತಾ ಇದ್ದೀನಿ. ನಮ್ಮನೆಯಲ್ಲಿ ಎಲ್ಲರಿಗೂ ಇದು ತುಂಬ ಇಷ್ಟ, ತುಂಬ ರುಚಿಯಾಗತ್ತೆ ಕೂಡ. ಬಾಳೆಕಾಯಿನ ಸಿಪ್ಪೆ ತೆಗೆದು ಕಟ್ ಮಾಡಿಬಿಟ್ಟು ಅದನ್ನ ಬೇಯಿಸೋದಕ್ಕೆ ಇಟ್ಕೋಬೇಕು. ಒಂದು ಸ್ವಲ್ಪ ಬೆಲ್ಲ, ಉಪ್ಪು ಹಾಕಿಬಿಟ್ಟು ನಂತರ ಹುಳಿ ಪುಡಿ ಹಾಕಬೇಕು. ಆವಾಗ ಬಾಳೆಕಾಯಿ ಕಪ್ಪಾಗಲ್ಲ. ಹಾಗೆಯೇ ಕನೆ ಕೊಡಿ ಕೂಡ ಕೊಟ್ಟಿದ್ದರು, ಅದರ ಗೊಜ್ಜು ಮಾಡ್ತಾ ಇದ್ದೀನಿ. ಇದಕ್ಕೆ ಕಟ್ನೆ ಕೊಡಿ ಅಂತ ಕೂಡ ಕರೀತಾರೆ. ಇಲ್ಲಿ ಗೊಜ್ಜು ಮಾಡೋದಕ್ಕೆ ಜೀರಿಗೆ ಮತ್ತು ಕಾಳುಮೆಣಸನ್ನು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ನಂತರ ಇಲ್ಲಿ ಸೊಪ್ಪಿಗೆ ಹುಳಿ ಪುಡಿ, ಉಪ್ಪು, ಬೆಲ್ಲ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಈ ಕಡೆ ಪಳದೆ ಕೂಡ ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಕಾಯಿ ಬೀಸ್ ಹಾಕಿದೆ. ಕಾಯಿಗೆ ಧನಿಯಾ, ಹಾಗೆಯೇ ಇಂಗು, ಹಸಿಮೆಣಸಿನ್ಕಾಯಿ, ಬಿಳೆ ಎಳ್ಳು, ಸಾಸಿವೆ, ಅರಿಶಿನ ಎಲ್ಲ ಹಾಕಿ ಕಾಯಿ ಜೊತೆಗೆ ಚೆನ್ನಾಗಿ ನುಣ್ಣಗೆ ರುಬ್ಬಿಟ್ಟು ಇದಕ್ಕೆ ಹಾಕಿ ಕುದಿಸ್ಬೇಕು. ಆನಂತರ ಇದನ್ನ ಉರಿ ತೆಕ್ಕೊಂಬಿಟ್ಟು ಸ್ವಲ್ಪ ಆರಿದ ಮೇಲೆ ಅದಕ್ಕೆ ಮಜ್ಜಿಗೆ ಹಾಕಬೇಕು. ಕುದೀತಾ ಇರುವಾಗಲೇ ಮಜ್ಜಿಗೆ ಹಾಕಿಬಿಟ್ರೆ ಒಡೆದೋಗ್ಬಿಡತ್ತೆ ಅದು. ಆನಂತರ ಲಿಂಬು ರಸವನ್ನು ಹಿಂಡ್ಕೊಳ್ಳೋದು. ಹಾಗೆಯೇ ಇದಕ್ಕೂ ಕೂಡ ಕಟ್ನೆಗೆ ರುಬ್ಕೊಂಬಿಟ್ಟು ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಟೆ. ಈ ಕನ್ನೆಕೊಡಿ ಕಟ್ನೆ ಅಂತೂ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ. ನಮ್ಮನೆಯಲ್ಲಿ ಒಂದು ಹೊತ್ತಿಗೆ ಖಾಲಿ ಆಗೋಯ್ತು ಇದು. ಕಿಟಕಿ ಮೇಲ್ಗಡೆ ಸಜ್ಜೆ ಮೇಲೆಲ್ಲ ತುಂಬ ಪಾರಿವಾಳ ಬರ್ತಿತ್ತು ಅಂತ ಮುಳ್ಳಿನ ಥರದ್ದೆಲ್ಲ ತಂದು ಹಾಕಿದ್ವಿ. ಅದು ಮೇಲ್ಗಡೆದೆಲ್ಲ ಮುರಿದು ಹಾಕ್ಬಿಟ್ಟು ಅದ್ರ ಮೇಲೆ ಕೂತ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು. ಆಮೇಲೆ ಏನು ಮಾಡೋದಪ್ಪ, ಗಲೀಜು ತುಂಬಾ ಮಾಡುತ್ತೆ ಅಂತ ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು. ಕ್ಲೀನ್ ಮಾಡಿ ಮಾಡಿ ಸಾಕಾಗಿತ್ತು. ಇವಾಗ ಈ ಥರ ಶೀಟ್ ತರಿಸ್ಕೊಂಡಿದ್ದೀವಿ ಹೊಡೆಸೋದಕ್ಕೆ ಅಂತೇಳಿ. ಇವಾಗ ಇಲ್ಲಿ ಶೀಟ್ ಹೊಡ್ಕೊಡೋದಕ್ಕೂ ಕೂಡ ಬಂದಿದ್ದಾರೆ.
ನೆಟ್ ಹಾಕ್ಸಿದ್ವಿ, ನೆಟ್ಟನ್ನೇ ಕಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತು ಕೊಕ್ಕಿ ಕೊಕ್ಕಿ.
ಬಿಲ್ಡಿಂಗ್ ಕೆಲಸ ಮಾಡ್ತಾ ಇದ್ದವರೇ ಆಗಿತ್ತು. ಹಾಗೆ ಈ ಕಡೆ ನೆಟ್ ಹಾಕ್ಸ್ಕೊಂಡಿದ್ದೀವಿ. ಇಲ್ಲೂ ಕೂಡ ಮೇಲ್ಗಡೆ ಎಲ್ಲ ಕೂತ್ಕೊಳ್ತಾ ಇತ್ತು, ಗಲೀಜು ಮಾಡ್ತಾ ಇತ್ತು.
ಸೊ ಈಗ ಶೀಟ್ ಹಾಕ್ಸ್ತಾ ಇದ್ದೀವಿ. ಅವಳು ಥರ ಕಾಣ್ತಾ ಇದೆ.
ಹೊಸದಾಗಿ ಪೇಂಟಿಂಗ್ ಕೂಡ ಮಾಡಿಸಿದ್ದೀವಿ. ತುಂಬ ಗಲೀಜು ಮಾಡಿಬಿಟ್ರೆ ತುಂಬ ಒಂಥರ ಕ್ಲೀನ್ ಮಾಡ್ಕೊಳ್ಳೋದು ಕಷ್ಟ, ಮತ್ತು ಮನೆ ಮುಂಭಾಗದಲ್ಲೆಲ್ಲ ಗಲೀಜಾದರೆ ನೋಡೋದಕ್ಕೂ ಒಂಥರ ಅಸಹ್ಯ ಅನಿಸುತ್ತೆ.
ಕಬೋರ್ಡ್ ಮೇಲ್ಗಡೆ ಎಲ್ಲ ಇತ್ತು.
ಈಗ ನೋಡಿ ಈ ರೀತಿ ಬಾಕ್ಸ್ ಥರ ರೆಡಿ ಆಯಿತು. ಇವಾಗ ಅದಕ್ಕೆ ಕೂತ್ಕೊಳ್ಳೋದಕ್ಕಾಗಲ್ಲ. ಈಗ ಎಲ್ಲ ಬಂದು ಬಂದು ಅದನ್ನೆಲ್ಲ ಕುಟ್ತಾ ಇದೆ, ಅದು ಹಾರ್ತಾ ಇದೆ. ಹೇಗೆ ಕೂತ್ಕೊಳ್ಳೋದು ಅಂತೇಳಿ ನೋಡ್ತಾ ಇದೆ ಅದು. ನೋಡಿ ಎಲ್ಲ ಬಂದು ಕೂತ್ಕೊಳ್ಳೋದಕ್ಕೆ ಅಂತ ನೋಡ್ತಿದೆ, ಅಲ್ಲಿ ಆಗಲ್ಲ, ಹೋಗಿ ಹೋಗಿ ಕುಟ್ತಾ ಇದೆ ಕೊಕ್ಕಲ್ಲಿ.
ಏನೋ ಒಂಥರ ಸೌಂಡ್ ಬರ್ತಾ ಇದೆಯಲ್ಲ, ಮತ್ತೆ ಪರ್ರ್ ಅಂತ ಹಾರು ಬರುತ್ತೆ. ಇದೇ ಥರ ಮಾಡ್ತಾ ಇದೆ ಇವತ್ತು ಪೂರ್ಣ. ಒಂದು ದಿವಸ ಅದಕ್ಕೆ ಬೇಕಾಗತ್ತೆ. ಇಲ್ಲೇ ತುಂಬ ಒಂದು ಎರಡು ಮೂರು ವರ್ಷದಿಂದ ಇತ್ತಲ್ವ, ಅದಕ್ಕೋಸ್ಕರ ಇಲ್ಲಿಂದ ಜಾಗ ಖಾಲಿ ಮಾಡ್ಕೊಂಡು ಹೋಗೋದಕ್ಕೆ ಸ್ವಲ್ಪ ಟೈಮ್ ಬೇಕಾಗತ್ತೆ ಅದಕ್ಕೆ.
ಪಾರಿವಾಳ ಮೇಲ್ಗಡೆ ಗೂಡು ಕಟ್ಕೊಂಡ್ಬಿಟ್ಟಿತ್ತು ನೋಡಿ, ಎಷ್ಟೊಂದು ಗಲೀಜು ಹಾಕ್ಕೊಂಡಿತ್ತು. ಇನ್ನೂ ತುಂಬ ಗಲೀಜಿತ್ತು. ಅಂತ ಒಂದು ಮೊಟ್ಟೆ ಕೂಡ ಇಟ್ಟಿತ್ತು ಅನಿಸುತ್ತೆ, ಗೊತ್ತಾಗದೆ ಬಿದ್ದು ಒಡೆದೋಗಿದೆ ಅದು ಕ್ಲೀನ್ ಮಾಡುವಾಗ.
ನೀವು ಕೂಡ ನಿಮ್ಮ ಮನೆಗಳ ಕಿಟಕಿ ಸಜ್ಜೆ ಮೇಲೆಲ್ಲ ಬಂದು ಕೂತ್ಕೊಂಡು ಗಲೀಜು ಮಾಡ್ತಿರತ್ತೆ ಅಂತಂದರೆ ಈ ರೀತಿ ಶೀಟ್ ಹಾಕ್ಸ್ಕೊಳ್ಳಿ, ಆವಾಗ ಬರೋದಿಲ್ಲ. ಯಾಕೆಂದರೆ ಅದಕ್ಕೆ ಕೂತ್ಕೊಳ್ಳೋದಕ್ಕೆ ಜಾಗ ಇರಲ್ವಲ್ಲ, ಕೂತ್ಕೊಳ್ಳೋದಕ್ಕೆ ಜಾಗ ಇರಲ್ಲ ಅಂದರೆ ಮತ್ತೆ ಬರಲ್ಲ, ಬೇರೆ ಕಡೆ ಜಾಗ ಹುಡ್ಕೊಳ್ಳುತ್ತೆ. ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.